ಐತಾ?
ಆಯ್ತು.
ಹಾಂ, ಎಲ್ಲೈತೆ?
ಆ ಪೈಪ್ ಒಳಗೆ ಅದ ರೀ.
ಹೌದಾ?
ಫ್ರೆಂಡ್ಸ್ ನಮಸ್ಕಾರ, ನಾನು ಅದು ಆನಂದ್ ನಗರದ ಹತ್ರ ಸಿಮ್ಲಾ ನಗರದಾಗ ಬಂದೀನಿ. ಎಲ್ಲ ಜನ ಏನಂದ್ರೆ ಟೆರೆಸ್ ಮೇಲೆ ಇದು ಮಾಡಿದ್ರೆ ನನಗೆ ಮೊಬೈಲ್ದಾಗ ತೋರಿಸಿದಾಗ ಹಾವು ದೊಡ್ಡದು ಕಾಣಿಸ್ತೆ. ನಾನು ಸಣ್ಣ ಹುಲ್ಲದವಂತ ಅಂತೇಳಿ ಎಲ್ಲ ಕಡೆ ಬಿಟ್ಟಿದ್ದೆ. ಬಿಟ್ಟು ಫಸ್ಟ್ ಚೆಕ್ ಮಾಡಿದ್ದೆ ನಾನು ಈ ಪೈಪ್ ಇದು. ಈ ಪೈಪ್ ಚೆಕ್ ಮಾಡಿದಾಗ ನಾನು ಬಡದೆ ಬಡದ್ರೆ ಆದ್ರೂ ಗೊತ್ತಿಲ್ಲ. ಇವರೆಲ್ಲ ಏನಂದ್ರು ಎಲ್ಲಿ ಹೋಗೈತಣ್ಣ ಏನು ಹೆಂಗೆ ಅಂತೇಳಿ ಇದನ್ನ ಮಾಡಿದಾಗ ಲಾಸ್ಟಿಗೆ ಈ ಪೈಪ್ನ ಪೂರ ಅಬ್ಸರ್ವ್ ಮಾಡಿದಾಗ ಈ ಪೈಪ್ ಒಳಗಡೆನೇ ಅದ. ಈಗ ತೆಗಿತೇನಂತ ಕೊನೆವರೆಗೂ ನನ್ನ ಚಾನಲ್ನ ನೋಡ್ತಾರೆ.
ಐತಂತ ಎದಕ್ಕೆ?
ಅದನ್ನ ಕುಡಿ ಎತ್ತೆ ಕುಟ್ರಲ್ಲ ಅದನ್ನ.
ಏ ಇಲ್ಲ ಐತಂತೆ, ಇಲ್ಲ ಐತಂತ ಪೈಪಲ್ಲಿ. ನಾನು ಹಿಡ್ಕೊಂಡ್ ನೋಡಿದೆ ಪೈಪ.
ನಾನು ಅವನು ಕೊಡ್ತಾರ, ನಾನು ಕೊಡದೆ, ನಿಮ್ಮ ಮುಖಂಡನು ಕೊಡ್ತಾರ ಅದನ್ನ.
ಹ್ಞೂ, ನಾನೆಂತದ್ದು ತಿರ್ಸಿ ತಿರ್ಸಿ ಕೊಡ್ದೆ.
ಇಲ್ಲ, ನೀವು ಭಾಳ ಸಣ್ಣದೈತೆ ಅಂದಾಗ ನನಗೆ ಡೌಟ್ ಬಂತಿದೆ, ಅದಕ್ಕೆ ಭಾಳ ಅಷ್ಟೇ ಹೊಡೆದೆ ನಾವು.
ಅದ್ರಲ್ಲೂ ಕೂತಿದ್ದೆ ನೋಡ್ರಿ.
ತಳಗ ಒಯ್ಯಾನನ್ರಿ ಒಂದು ಪೈಪ್.
ಇಲ್ಲ, ಇದ್ರಂತ ಜಾಗ ಆರಾಮ್ ಎಲ್ಲಿ ಸಿಗ್ಬೇಕು, ಇದ್ರಂತ ಆರಾಮ್ ಜಾಗ ಎಲ್ಲಿ ಸಿಗ್ಬೇಕು?
ಹಾಂ, ಅತ್ತಾಗಾದ್ರ ಬೈಲ್ನ್ಯಾಗ ಬರ್ರ ಅಂತ ಹೋದ್ರು ಹೋಗುವ.
ಹೇಗೆ ಅಡ್ಡ ಹೋಗ್ಬೇಡಿ, ಇವನು ವಿಡಿಯೋ ಮಾಡ್ತಾ ಇದ್ದಾನೆ.
ಒಂದು ಎಡಿಟಿಂಗ್ ಪೀಸ್ ಕೊಡು ಸಣ್ಣ
ಅಯ್ಯೋ, ನಾನು ಬಿಡ್ತೀನಿ, ಹೆಂಗಾದ್ರೂ ಬಿಡ್ದೆ.
ಪಾಪ. ಇದ್ರ ಮೇಲೆ ಕುತ್ಕೋತಾನ.
ಅದ್ರ ಮೇಲೆ ಕೂತ್ಕೋಗ, ಅದ್ರ ಮೇಲೆ.
ಹಾ.
ಮೊಬೈಲ್ ಕೂಗ್ ಸೈಡ್.
ಏ ಕೂತ್ಕೊಳ್ಳ, ಎದಕ್ ಬೇಡ.
ಏ ಅವ್ನ್ ಬಡ್ತದ ಜೀವ.
ಹಾಂ, ಕೆಳಗೆ ಇಳ್ಯಾಕತ್ರಿ.
ಏ ನೋಡ್ರಿ, ಎದಕ್ಕೆ ಹೆದರ್ತೀರಿ? ಒಳ್ಳೆ ಕಥೆ ಆಗ್ತದೆ. ಅವ್ರು ಇಲ್ಲ ಹಿಡ್ಕೊಳಕ್ಕೆ.
ಬಂತು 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 ಬಂತು.
ಹ್ಮ್ ಬಂತು ಬಂತು. ಹಾಗೆ ಹಾಗೆ ರೀ.
ए नक डर ए मेरे हाथ में तो सांप
हाँ, क्या फोटो भी है?
हाँ, फोटो भी है
वालो निकाला फोटो।
ಮೇರಾ ಪೀಛೆ ಸೆ ಅಂದೆ.
कैमरा भी आता क्या? वीडियो करा नहीं वीडियो?
हाँ हाँ, वीडियो भी है, फोटो भी है, लो।
हाँ राइट,
हम्म।
डालेंगे।
हाँ, डालो।
ಒಳಗೆ ಹೋಗಕ್ಕಾವಲ್ಲ ಅಂತ ನಾವು. ಅದೇ ಎಷ್ಟೊತ್ತು ಮಟ್ಟ ಕುಂತೀನಿ, ಈಗ ಎಲ್ಲಿ ಕುಂದಿರ್ಲಿ ಅಂತ ಐತೆ.
ಹಾಗೆ ಫ್ರೆಂಡ್ಸ್ ನಮಸ್ಕಾರ. ಇದು ನಾಗರಾವ್, ಇದು ಸಂರಕ್ಷಣೆ ಮಾಡಿದ್ದೆ. ಇದಕ್ಕೆ ಇಂಗ್ಲೀಷ್ ಒಳಗಡೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೀವಿ. ಇದು ನ್ಯೂರೋಟಾಕ್ಸಿನ್ ವಿಷ ಬಂದಿರೋಂಥ ಹಾವು ಇದು. ಸಣ್ಣದಿರೋದ್ರಿಂದ ಭಾಳ ಕಾಡಿಸ್ತಿದ್ದು, ನನಗೂ ಟೆನ್ಷನ್ ಆಯ್ತದೆ, ಹೆಂಗೆ ಹಿಡಿಬೇಕು ಏನು ಎಲ್ಲೈತೆ ಅನ್ನೋದು ಗೊತ್ತಾಗ್ತಿದ್ದಿಲ್ಲ. ಈ ಪೈಪ್ನ ಅವರು ಒಂದು ಎರಡು ಸತಿ ಬಡ್ದಿದ್ದಾರೆ ಈ ಪೈಪ್ ಇದು. ನಾನು ಒಂದು ಎರಡು ಸತಿ ಬಡ್ದೀನಿ, ಬಟ್ ನನಗೆ ಅದು ಗೊತ್ತಾಗಿಲ್ಲ. ಅದು ಅದು ಈ ಪೊಸಿಷನ್ದಾಗ ಬಂದು ಕುಂತೈತಿ. ಸರಿ, ಸಂರಕ್ಷಣೆ ಮಾಡೇನಂತ ಕೊನೆವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಇದನ್ನೀಗ ಅರಣ್ಯಕ್ಕೆ ಬಿಡೋಣಂತ. ಹ್ಞೂ ಕಟ್ಕ. ಫ್ರೆಂಡ್ಸ್, ಸಿಮ್ಲಾ ನಗರದಾಗ ಸಂರಕ್ಷಣೆ ಮಾಡಿದಂಥ ನಾಗರಾಮ್ ಇದೆ. ಇದನ್ನೀಗ ರಿಲೀಸ್ ಮಾಡ್ತಾ ಇದ್ದೀನಿ.